ಬರ್ತೀರೋ ಅವ್ರಿಗೆಲ್ಲರಿಗೂ ಕೂಡ ಒಂದು ತಿಂಡಿ ವ್ಯವಸ್ಥೆಯನ್ನ ನನ್ನ ಕಡೆಯಿಂದ ಮಾಡ್ತೀನಿ ಅಂತ ಹೇಳಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಶ್ರೀನಿವಾಸ್ ಸರ್ ಅವರಿಗೆ ಎಲ್ಲರ ಎಲ್ಲ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕಾರ್ಯಕ್ರಮ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ಕರ್ನಾಟಕ ಸಂಘ ಮಂಡ್ಯ, ಕೆ ಆರ್ ಪೇಟೆ ಕೃಷ್ಣ ಪ್ರತಿಷ್ಠಾನ, ಕರ್ನಾಟಕ ರಾಜ್ಯ ರೈತ ಸಂಘ, ಸಮಾನ ಮನಸ್ಕರ ವೇದಿಕೆ, ದಲಿತ ಸಂಘರ್ಷಗಳ ಒಕ್ಕೂಟ ಸಂಘಟನೆಗಳ ಸಹಯೋಗದಲ್ಲಿ ಈ ದಿವಸ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟದ ಕುರಿತು ಎರಡು ದಿನದ ವಿಚಾರ ಸಂಕಿರಣವನ್ನು ಇವತ್ತು ಆಯೋಜಿಸಿದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಶಾಲಾ ಮಕ್ಕಳುಗಳನ್ನ ಇಲ್ಲಿಗೆ ಕರೆಸಿದ್ದಾರೆ. ಆ ಹೈಸ್ಕೂಲ್ ಮಕ್ಕಳಿದ್ದೀರಿ ಅಂತ ಅನ್ಸುತ್ತೆ. ಕೆಲವು ಹೈಸ್ಕೂಲ್ ಮಕ್ಕಳಿಗೆ ಹೆಚ್ಚಿನ ಕೆಲಸ ಇದೆ, ಹೆಚ್ಚಿನ ಜವಾಬ್ದಾರಿಗಳಿದೆ. ಅದೆಲ್ಲವನ್ನು ಮೀರಿ ನಿಮ್ಮ ಒಳಿತಿಗೋಸ್ಕರ, ನಿಮ್ಗೇನಾದ್ರು ಒಂದು ಹೊಸ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಒಬ್ಬೊಬ್ರು ಐದೈದು ಸಾವಿರ ರೂಪಾಯಿ ಕೊಡ್ತೀವಿ, ನೀವು ನನಗೆ ಇಂಥ ಜ್ಞಾನ ಬೇಕು, ಇಂಥ ಕಾರ್ಯಕ್ರಮ ಬೇಕು ಅಂದ್ರೆ ನಿಮಗೆ ಸಿಗೋದಿಲ್ಲ ಬೇರೆ ದಿವಸದಲ್ಲಿ. ದಯಮಾಡಿ ಇದನ್ನ ಬಳಸ್ಕೊಳ್ಳಿ, ನಿಮ್ಮ ಬದುಕು ಬದಲಾವಣೆ ಆಗ್ತದೆ. ಇದೊಂದು ಇವತ್ತಿನ ಎರಡು ದಿವಸ ಅಥವಾ ಎರಡು ಗಂಟೆಗಳ ಕಾರ್ಯಕ್ರಮಕ್ಕೆ ನಿಮ್ಮ ಮನಸ್ಸನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಂಡ್ರೆ ಖಂಡಿತ ನಿಮ್ಮ ಬದುಕು ಬದಲಾಗ್ತದೆ. ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ. ಅಂತ ಮಹನೀಯರು ವೇದಿಕೆ ಮೇಲೆ ನಿಮ್ಗಿದ್ದಾರೆ. ನೀವು ಶಾಲೆಯಲ್ಲಿ ಒಂದಷ್ಟು ಪಠ್ಯವನ್ನು ಕಲಿತೀರಿ, ಯೂಟ್ಯೂಬಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡಿ ಮಾಹಿತಿ ತೆಗೆದುಕೊತೀರಿ. ಅಲ್ಲೆಲ್ಲೂ ಸಿಕ್ಕದೇ ಇರುವಂಥ ಒಂದು ಜೀವನಾನುಭವ ನಿಮಗೆ ಈ ವೇದಿಕೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ನಿಮಗೆ ಸಿಗುತ್ತೆ. ದಯಮಾಡಿ ಅದನ್ನು ಬಳಸ್ಕೊಳ್ಳಿ.